Hi friends, welcome to my channel. Friends ನೋಡಿ, ನನ್ನ ಮಲ್ಲಿಗೆ ಗಿಡ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಆಗಿದೆ ಅಂತೇಳಿ. ಗಿಡ ತುಂಬ ಹಾಳಾಗಿದೆ, ಗಿಡದಲ್ಲಿ ತುಂಬ ಹಳದಿ ರೋಗ ಕೂಡ ಉಂಟು, ಜಾಸ್ತಿ ಉಂಟು. ಹಾಗೆ ಮೊಗ್ಗುಗಳು ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಇದಕ್ಕೆಲ್ಲ ಮುಖ್ಯ ಕಾರಣ ವಾತಾವರಣದಲ್ಲಿ ಆಗುವಂಥ ಬದಲಾವಣೆ ಅಂತಲೇ ಹೇಳ್ಬೋದು. ಒಮ್ಮೆ ಇದ್ದಕ್ಕಿದ್ದಂತೆ ತುಂಬ ಬಿಸಿಲು ಬರ್ತದೆ, ಒಂದು ಸ್ವಲ್ಪ ಹೊತ್ತಿನ ನಂತರ ಮೋಡ ಆವರಿಸ್ತದೆ. ಈ ರೀತಿ ಎಲ್ಲ ವಾತಾವರಣ ಆದಾಗ ಅದು ಮಲ್ಲಿಗೆ ಗಿಡಗಳಿಗೆ ತುಂಬ ಎಫೆಕ್ಟನ್ನು ಮಾಡ್ತದೆ. ಅದೇ ರೀತಿ ನನ್ನ ಗಿಡದಲ್ಲಿಯೂ ಕೂಡ ಅಂಥ ಎಫೆಕ್ಟ್ಗಳು ತುಂಬ ಆಗಿದೆ. ನಿಮ್ಮ ಗಿಡ ಕೂಡ ಇಂಥ ಹೀಗೆ ಹಳದಿ ಆಗಿದೆ ಅಥವಾ ಮೊಗ್ಗುಗಳಲ್ಲಿ ಇಂಥ ಸಮಸ್ಯೆ ಇದೆಯಾ? ದಯವಿಟ್ಟು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಈ ಗಿಡವನ್ನು ನಾನು ಸರಿಯಾಗಿ ರಿಕವರಿ ಮಾಡಿಕೊಳ್ಬೇಕು, ಇಲ್ಲದ್ರೆ ಗಿಡ ಸತ್ತೇ ಹೋಗ್ಬೋದು. ಮತ್ತು ಇವಾಗ ಬಿಸಿಲು ಕೂಡ ಅಷ್ಟೇ, ಒಮ್ಮೆ ಏನಂತ ಇಲ್ಲ, ಒಟ್ರಾಶಿಯಾಗಿ ಬಿಸಿಲು ಬರ್ತಾ ಉಂಟು. ಗಿಡದಲ್ಲಿ ಅಷ್ಟೇನು ಒಳ್ಳೆಯ ಚಿಗುರು ಕೂಡ ಬರ್ತಾ ಇಲ್ಲ, ಅಷ್ಟೊಂದು ಮೊಗ್ಗುಗಳು ಕೂಡ ತುಂಬ ದೊಡ್ಡದಾಗಿ ಬರುವುದಿಲ್ಲ. ಅಂದರೆ ತುಂಬ ರೀತಿಯಾದಂಥ ಪ್ರಾಬ್ಲಮ್ಸ್ ಗಿಡದಲ್ಲಿ ಕಾಣಿಸ್ತಾ ಉಂಟು. ಇವಾಗ ಒಳ್ಳೆ ಹೂವು ಆಗಬೇಕಾದಂಥ ಸೀಸನ್ ಇದು, ಆದರೆ ಏನು ಮಾಡೋದು, ಗಿಡ ತುಂಬ ಹಾಳಾಗಿ ಹೋಗ್ತಾ ಉಂಟು. ನಾನು 2-3 ದಿವಸ ಊರಲ್ಲಿ ಕೂಡ ಇರಲಿಲ್ಲ, ಹಾಗಾಗಿ ಗಿಡಗಳಿಗೆ ನೀರು ಕೂಡ ಹಾಕಲಿಕ್ಕೆ ಆಗಲಿಲ್ಲ. ನಾನು ಇವಾಗ ಕೆಲವು ಗಿಡದ ಎಲೆಗಳನ್ನು ತೋರಿಸ್ತೇನೆ, ತುಂಬ ಕೆಂಪು ಕೆಂಪಾಗಿ ಉಂಟು. ಅದು ನಾವು ಸರಿಯಾಗಿ ಈ ಟೈಮಲ್ಲಿ ಸರಿಯಾಗಿ ಗಿಡಗಳಿಗೆ ನೀರು ಕೊಡಬೇಕು. ನೀರು ಕೊಡದಿದ್ದರೆ ಗಿಡ ಕಂಪ್ಲೀಟಾಗಿ ಹಾಳಾಗಿ ಹೋಗ್ತದೆ. ಅದೇ ಸಮಸ್ಯೆ ಆಗಿರುವಂಥದ್ದು. ಮೊದಲನೆಯ ಸಮಸ್ಯೆ ಅಂದರೆ ನನ್ನ ಗಿಡದಲ್ಲಿ ನಾನು ಸರಿಯಾಗಿ ನೀರು ಕೊಡದೆ ಗಿಡದ ಎಲೆಗಳೆಲ್ಲ ಕೆಂಪಾಗಿ ಹೋಗಿಬಿಟ್ಟಿದೆ. ಅದೇ ರೀತಿಯಾಗಿ ಎಲೆ ಎಲ್ಲ ಉದುರ್ತಾ ಉಂಟು, ಕೆಲವೊಂದು ಗೆಲ್ಲುಗಳು ಕೂಡ ಸಾಯ್ತಾ ಉಂಟು. ಅದು ಯಾವ ರೀಸನ್ನಿಂದ ಅಂತ ಗೊತ್ತಾಗ್ತಾ ಇಲ್ಲ, ಒಂದು ವಾತಾವರಣದ ರೀಸನ್ ಕೂಡ ಇರ್ಬೋದು. ಮೊನ್ನೆಲ್ಲ ಮಾರ್ಚ್ ಏಪ್ರಿಲ್ನಲ್ಲಿ ಒಳ್ಳೆಯ ಹೂವಾಯಿತು, ಆದರೆ ಮೇ ತಿಂಗಳಿಗೆ ಬರುವಾಗ ಹೂವಿನ ಪ್ರಮಾಣ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ನಿಮ್ಮ ಗಿಡದಲ್ಲಿಯೂ ಕೂಡ ಯಾವ ರೀತಿ ಹೂವು ಆಗ್ತಾ ಇದೆ ಅಂತೇಳಿ ನನಗೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಕೂಡ ಅಷ್ಟೇನು ಚಿಗುರು ಬರ್ತಾ ಇಲ್ಲ, ಗಿಡದ ಬೆಳವಣಿಗೆ ಕೂಡ ಕುಂಠಿತ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಗಿಡದಲ್ಲಿ ಹಳದಿ ರೋಗ ಕೂಡ ಕಾಣಿಸ್ತಾ ಉಂಟು. ಅದೇ ರೀತಿಯಾಗಿ ಇವಾಗ ಎಲೆ ಕೂಡ ಉದುರ್ತಾ ಉಂಟು. ಆದರೆ ಈ ಟೈಮ್ ಎಲೆ ಉದುರುವ ಸೀಸನ್ ಅಲ್ಲ, ಇದು ವಾತಾವರಣದಲ್ಲಿ ಆದಂಥ ಬದಲಾವಣೆ ಇದಕ್ಕೆ ಮುಖ್ಯ ಕಾರಣ ಇರ್ಬೋದು. ಒಮ್ಮೆ ಬಿಸಿಲು ಬಂದರೆ ಒಮ್ಮೆ ತನ್ನಷ್ಟಕ್ಕೆ ಮೋಡ ಆವರಿಸಿ ಮಳೆ ಬರ್ತದೆ. ಆ ಒಂದು ಬದಲಾವಣೆಯಿಂದಲೇ ಗಿಡ ಹಾಳಾಗಿ ಕೂಡ ಇರ್ಬೋದು. ಗಿಡದಲ್ಲಿ ಹೂವಾಗಲಿ ಹೂವಾಗದೇ ಇರಲಿ, ಗಿಡದ ಆರೈಕೆ ಮಾಡುವುದು ಗಿಡ ನೆಟ್ಟವರ ಮೊದಲ ಕರ್ತವ್ಯ ಅಂತಲೇ ಹೇಳ್ಬೋದು.
ಗಿಡ ನೆಟ್ಟ ನಂತರ ಅದರ ಪಾಲನೆ ಪೋಷಣೆ ಎಷ್ಟು ಕಷ್ಟ ಆದರೂ ಮಾಡಲೇಬೇಕು. ಇವತ್ತು ನನಗೆ ಹುಷಾರಿಲ್ಲ, ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಕೂರಲಿಕ್ಕೆ ಆಗೋದಿಲ್ಲ. ಗಿಡವನ್ನು ನೆಟ್ಟ ನಂತರ ಅದನ್ನು ಮಗುವಿನಂತೆ ನಾವು ಸಾಕಬೇಕು. ಹೇಗೆ ಮಗುವಿಗೆ ಟೈಮ್ ಟೈಮ್ಗೆ ಊಟವನ್ನು ಕೊಡ್ತೇವೋ ಅದೇ ರೀತಿ ಗಿಡಗಳಿಗೆ ಗೊಬ್ಬರವನ್ನು ಕೂಡ ಒಂದು ಟೈಮಲ್ಲಿ ಹಾಕ್ಕೊಳ್ಳೇಬೇಕು. 15 ದಿವಸಕ್ಕೊಮ್ಮೆ ಗಿಡಗಳಿಗೆ ಗೊಬ್ಬರ ಹಾಕ್ಕೊಳ್ಬೇಕು. ಇವಾಗ ಬಿಸಿಲಿನ ಸೀಸನ್ ಆದ್ದರಿಂದ ಗಿಡಗಳಿಗೆ 2 ಹೊತ್ತು ನೀರನ್ನು ಕೊಡಬೇಕು. ಈ ರೀತಿಯಾಗಿ ಕೊಟ್ಟರೆ ಮಾತ್ರ ಗಿಡಗಳು ಈ ಟೈಮಲ್ಲಿ ಚೆನ್ನಾಗಿ ಇರುವಂಥದ್ದು. ಕೆಲವರು ಎನ್ನಿಸ್ಬೋದು ಇಷ್ಟೊಂದು ಗಿಡ ಇದೆ, ಎಷ್ಟೊಂದು ಹೂ ತೆಗಿತಾರೆ ಅಂತೇಳಿ. ಬಟ್ ಅದರ ಕಷ್ಟ ಉಂಟಲ್ಲ, ಗಿಡ ನೆಟ್ಟವರಿಗೆ ಗೊತ್ತು. ಗಿಡವನ್ನು ಮೇಂಟೈನ್ ಮಾಡೋದಂದರೆ ಅಷ್ಟು ಸುಲಭದ ಮಾತಲ್ಲ. ಹೂವಾದರೂ ಬೆಳಗ್ಗೆ ಹೊತ್ತು ತೆಗೆದು ಕಟ್ಟಿ ಕೊಡ್ಬೋದು, ಬಟ್ ಗಿಡದ ಮೇಂಟೆನೆನ್ಸ್ ತುಂಬ ತುಂಬ ಕಷ್ಟ ಇದೆ. ಮಲ್ಲಿಗೆ ಗಿಡ ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ಬೋದು, ಆದರೆ ಅದರ ಮೇಂಟೆನೆನ್ಸ್ ಮಾಡೋರಿಗೆ ಗೊತ್ತು. ಬೇರೆ ಯಾವ ಗಿಡದಲ್ಲಿಯೂ ಕಾಣಸಿಗದಂಥ ರೋಗಗಳು ಮಲ್ಲಿಗೆ ಗಿಡಗಳಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಮಲ್ಲಿಗೆ ಗಿಡ ನಾವು ನೋಡುವಷ್ಟು ಸುಲಭ ಅಲ್ಲ. ಅದಕ್ಕೆ ಪ್ರತಿ ನಾವು 15 ದಿವಸಕ್ಕೊಮ್ಮೆ ಮೆಡಿಸನ್ ಅನ್ನು ಸ್ಪ್ರೇ ಮಾಡಲೇಬೇಕು. ಇಲ್ಲಾದರೆ ಗಿಡದ ಬೆಳವಣಿಗೆ ಕುಂಠಿತ ಆಗ್ತದೆ. ಗಿಡ ನಾವು ಎಣಿಸಿದ ಮಟ್ಟಿಗೆ ಹೂವನ್ನು ಕೊಡುವುದಿಲ್ಲ. ಹಾಗಾಗಿ ಗಿಡಗಳ ಆರೈಕೆಗೆ ನಾವು ಮೊದಲನೆಯ ಸ್ಥಾನವನ್ನು ಕೊಡಲೇಬೇಕು. ಬೇರೆಲ್ಲ ಗಿಡ ಒಮ್ಮೆ ನೆಟ್ಟು ಅದಕ್ಕೆ ನೀರು ಹಾಕಿ ಸ್ವಲ್ಪ ಗೊಬ್ಬರ ಹಾಕಿದರೆ ಬೆಳಿಬೋದು, ಬಟ್ ಮಲ್ಲಿಗೆ ಗಿಡ ಹಾಗಲ್ಲ. ನಮಗೆ ಒಂದು ಹೂವು ನಿರೀಕ್ಷಿತ ಪ್ರಮಾಣದಲ್ಲಿ ಸಿಗಬೇಕಂದ್ರೆ ಅದರ ಮೇಂಟೆನೆನ್ಸ್ ಕೂಡ ಅಷ್ಟೇ ನಾವು ಕರೆಕ್ಟಾಗಿ ಮಾಡಿದರೆ ಮಾತ್ರ ನಮಗೆ ಚೆನ್ನಾಗಿ ಹೂವು ಸಿಗುವಂಥದ್ದು. ಸರಿಯಾಗಿ ಗಿಡಗಳ ಮೇಂಟೆನೆನ್ಸ್ ಮಾಡದೇ ಇದ್ದರೆ ನಾವು ಅದರಿಂದ ನಿರೀಕ್ಷಿತವಾದಂಥ ಹೂವನ್ನು ಪಡೀಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಒಂದು ವೇಳೆ ನಾವು ಏನಾದರೂ 15 ದಿವಸಕ್ಕೊಮ್ಮೆ ಗೊಬ್ಬರ ಹಾಕೋದನ್ನು ಮರೆತರೆ ಕೂಡ ಗಿಡದಲ್ಲಿ ನಾನಾ ರೀತಿಯಾದಂಥ ವ್ಯತ್ಯಾಸಗಳು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನಮಗೆ ರಿಯಲೈಸ್ ಆಗ್ತದೆ ಗಿಡ ಯಾಕೆ ಹೀಗಾಗ್ತದೆ ಅಂತ ಹೇಳಿ. ಒಂದು ಗೊಬ್ಬರದ ಕೊರತೆಯಿಂದಲೂ ಹಾಗೆ ಆಗ್ಬೋದು. ಸರಿಯಾದ ರೀತಿಯಲ್ಲಿ ಗಿಡಗಳಿಗೆ 15 ದಿವಸಕ್ಕೊಮ್ಮೆ ಗೊಬ್ಬರವನ್ನು ಹಾಕಲೇಬೇಕು. 15 ದಿವಸಕ್ಕೊಮ್ಮೆ ಹೆಚ್ಚಿನ ಪ್ರಮಾಣದಲ್ಲಿ ಹೂವು ಆಗಬೇಕಾದ್ರೆ ಅದಕ್ಕೆ ಸ್ಪ್ರೇಯನ್ನು ಕೊಡಲೇಬೇಕು. ಹುಳಗಳ ಸಮಸ್ಯೆ ಬಂದಾಗ ಕೂಡ ಅಷ್ಟೇ, ಗಿಡಗಳಿಗೆ ಹುಳದ ಸ್ಪ್ರೇಯನ್ನು ಹಾಕಿ ಗಿಡವನ್ನು ಸರಿ ಮಾಡಲೇಬೇಕು. ಈ ಎಲ್ಲದನ್ನು ಮಾಡಿದರೆ ಮಾತ್ರ ಮಲ್ಲಿಗೆ ಗಿಡದಲ್ಲಿ ನಾವು ಏನು ನಿರೀಕ್ಷೆಯನ್ನು ಮಾಡಿರ್ತೇವೆ, ಎಷ್ಟು ಪ್ರಮಾಣದಲ್ಲಿ ಹೂವು ತೆಗಿಬೋದಂತ ಒಂದು ನಮಗೆ ಅಂದಾಜಿರ್ತದೆ ನೋಡಿ, ಅಷ್ಟು ಪ್ರಮಾಣದಲ್ಲಿ ನಾವು ಹೂವನ್ನು ಖಂಡಿತವಾಗಿ ತೆಗಿಬೋದು. ಆದರೆ ಗಿಡವನ್ನು ಸರಿಯಾಗಿ ಮೇಂಟೆನೆನ್ಸ್ ಮಾಡದೇ ಇದ್ದರೆ ನಮಗೆ ಖಂಡಿತವಾಗಿಯೂ ಆ ಗಿಡ ಚೆನ್ನಾಗಿ ಹೂವು ಕೊಡುವುದೇ ಇಲ್ಲ.
ಮಲ್ಲಿಗೆ ಗಿಡವನ್ನು ಸಣ್ಣ ಮಗುವಿನಂತೆಯೇ ಇದನ್ನು ಸಾಕಬೇಕಾಗ್ತದೆ. ಇವಾಗ ನೋಡಿ, ನನ್ನ ಗಿಡದಲ್ಲಿ ಆದಂಥ ಬದಲಾವಣೆ ನೋಡಿ. ನೋಡಿ ಯಾವ ರೀತಿ ಎಲೆಗಳಾಗಿದೆ ಅಂತೇಳಿ. ಎಲೆಗಳೆಲ್ಲ ಕೆಂಪಾಗಿದೆ. ಇದಕ್ಕೆ ಮುಖ್ಯ ಕಾರಣ ನಾನು 2-3 ದಿವಸ ಊರಲ್ಲಿ ಇರಲಿಲ್ಲ, ಹಾಗಾಗಿ ನೀರು ಹಾಕಲಿಲ್ಲ. ಅದೇ ಒಂದು ಮೇನ್ ರೀಸನ್. ಇಲ್ಲಿ ನೋಡಿ, ಮೊಗ್ಗಿನಲ್ಲಿ ಯಾವ ರೀತಿಯಾಗಿ ಹುಳ ಬಂದಿದೆ ಅಂತೇಳಿ. ಹುಳದ ಸ್ಪ್ರೇಯನ್ನು ಗಿಡಗಳಿಗೆ ಹಾಕಬೇಕು. ಹುಳದ ಸ್ಪ್ರೇ ಹಾಕಲಿಲ್ಲ. ಮೊಗ್ಗುಗಳು ಪರವಾಗಿಲ್ಲ, ದೊಡ್ಡದಾಗಿಯೇ ಉಂಟು. ಇವಾಗ ನೋಡಿ, ಈ ಥರ ಮುಟ್ಟುವಾಗ ಎಷ್ಟು ಗಿಡದಲ್ಲಿ ಎಲೆ ಉದುರ್ತದೆ ಅಂತ ಹೇಳಿ. ಇದು ಹವಾಮಾನದಲ್ಲಿ ಆದಂಥ ಬದಲಾವಣೆ ಅಂತಲೇ ಹೇಳ್ಬೋದು. ನೋಡಿ, ಮೊಗ್ಗುಗಳು ಕೆಲವೊಂದು ಮೊಗ್ಗುಗಳು ಸರಿಯಾಗಿ ಬರ್ತಾ ಉಂಟು, ಕೆಲವೊಂದು ಮೊಗ್ಗುಗಳು ಅಲ್ಲಿಯೇ ಮುರುಟಿ ಹೋಗ್ತಾ ಉಂಟು. ಚಿಗುರು ಕೂಡ ಅಷ್ಟೊಂದು ಇಲ್ಲ ಗಿಡದಲ್ಲಿ. ನೋಡಿ, ಎಷ್ಟೊಂದು ಎಲೆ ಉದುರ್ತದೆ ಅಂತ ಹೇಳಿದರೆ ಕೆಲವು ಗಿಡಗಳು ಕಡ್ಡಿ ಹಾಗೆ ಆಗಿ ಹೋಗಿಬಿಟ್ಟಿದೆ. ಅಷ್ಟೊಂದು ಗಿಡದ ಎಲೆಗಳು ಉದುರ್ತಾ ಉಂಟು. ಆದರೆ ಈ ಸೀಸನಲ್ಲಿ ಒಳ್ಳೆಯ ಹೂವು ಸಿಗಬೇಕಿತ್ತು, ಬಟ್ ಈ ಸೀಸನಲ್ಲಿ ನನಗೆ ಏನೂ ಹೂವು ಸಿಗ್ತಾ ಇಲ್ಲ. ನಾನು ಗಿಡಗಳಿಗೆ ಗೊಬ್ಬರ ಕೂಡ ಹಾಕಲಿಲ್ಲ. ಇನ್ನು ಗಿಡಗಳಿಗೆ ಗೊಬ್ಬರವನ್ನು ಹಾಕಿ ಗಿಡವನ್ನು ಫಸ್ಟಿಗೆ ಸೆಟ್ ಮಾಡಬೇಕು. ನೋಡಿ, ಎಲ್ಲ ಗಿಡಗಳು ಒಂದು ಕಡ್ಡಿ ಥರ ಆಗಿಬಿಟ್ಟಿದೆ. ಗಿಡ ನೋಡಿ ಕೆಂಪು ಕೆಂಪಾಗಿ ಬಿಟ್ಟಿದೆ ಎಲೆಗಳೆಲ್ಲ. ಇದಕ್ಕೆ ನೀರು ಸರಿಯಾಗಿ ಕೊಡಲೇಬೇಕು. ಈ ಟೈಮಲ್ಲಿ ಗಿಡಗಳಿಗೆ ನೀರು ತುಂಬ ಅವಶ್ಯಕತೆ ಇರುವಂಥದ್ದು. ಗಿಡ ತುಂಬ ಕಡ್ಡಿ ಥರ ಆಗಿಬಿಟ್ಟಿದೆ. ವೀಕ್ಷಕರೇ, ನೋಡಿದ್ರಲ್ಲ, ಮಲ್ಲಿಗೆ ಗಿಡವನ್ನು ನಾವು ಸರಿಯಾಗಿ ಆರೈಕೆ ಮಾಡದಿದ್ದರೆ ಎಂತೆಲ್ಲ ಸಮಸ್ಯೆಗಳು ಗಿಡದಲ್ಲಿ ಉಂಟಾಗ್ತದೆ ಅಂತ ಹೇಳಿ. ನಿಮ್ಮ ಗಿಡದಲ್ಲಿ ಈ ಥರ ಸಮಸ್ಯೆ ಉಂಟಾಗಿದೆಯಾ ಅಂತ ಹೇಳಿ ದಯವಿಟ್ಟು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ ತುಂಬಾ ಇಂಪಾರ್ಟೆಂಟ್. ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟನ್ನು ನಾನು ಓದೇ ಓದ್ತೇನೆ. ಹಾಗಾಗಿ ದಯವಿಟ್ಟು ತಪ್ಪದೆ ಗಿಡ ಯಾವ ರೀತಿ ಇದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.